ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಕಾವ್ಯ. ಇದು ನಿಮ್ಮ ಪ್ರೀತಿಯ ಕಥಾಪ್ರಪಂಚ ಯೂಟ್ಯೂಬ್ ಚಾನಲ್. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಕಥೆನ ಕೇಳ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹೃದಯದ ಒಡತಿ ಅಧ್ಯಾಯ ಎಪ್ಪತ್ತೇಳು. ಸುಗುಣ ಕಳಿಸಿದ ಸಂದೇಶದ ಮೇರೆಗೆ ಗ್ರಂಥ್ ಅವಳ ತವರನ್ನು ತಲುಪಿದ್ದ. ಹಿಂದೊಮ್ಮೆ ಬಂದಿದ್ದರಿಂದ ಊರಿನ ಪರಿಚಯ, ಮನೆಯ ಪರಿಚಯ ಚೆನ್ನಾಗಿಯೇ ಇತ್ತು. ಬಂದವ ಬೈಕ್ ನಿಲ್ಲಿಸಿ ತೆರೆದಿದ್ದ ಬಾಗಿಲಿನ ಮೇಲೆ ಬಡಿದಿದ್ದ. ಸುಗುಣಳ ತಾಯಿ ಬಂದವರು, ಯಾರಪ್ಪ ನೀನು, ಏನಾಗಬೇಕಿತ್ತು ಪ್ರಶ್ನಿಸಿದ್ದರು. ಗೌಡರನ್ನ ನೋಡಬೇಕಿತ್ತು, ನನ್ನ ಸುಗುಣಕ್ಕ ಕಳಿಸಿದ್ದಾರೆ ಎಂದಿದ್ದ. ಓ, ನಮ್ಮ ಸುಗುಣ ಕಳಿಸಿದ್ದಾಳಾ, ಬಾಪ್ಪ ಒಳಗೆ ಎಂದವರು ಕರೆದು ಕೂರಿಸಿ ಮಜ್ಜಿಗೆ ತಂದು ಕೊಡುತ್ತಾರೆ. ಕುಡಿದು ಮನೆಯ ಒಳಗೆಲ್ಲ ಕಣ್ಣಾಡಿಸಿದ್ದ. ಹಳೆಯ ಕಂಬಸಾಲಿನ ಮನೆಯದು, ದೊಡ್ಡದಾಗಿದೆ. ಇಂತಹ ಮನೆಯನ್ನು ಬಹುಶಃ ಸಿನಿಮಾಗಳಲ್ಲಿ ನೋಡಿದ್ದೇನೋ ಎಂದುಕೊಂಡಿದ್ದ. ಸ್ವಲ್ಪ ಸಮಯಕ್ಕೆ ಹೊಲದಿಂದ ಕರುವೊಂದನ್ನು ಹಿಡಿದುಕೊಂಡು ಗೌಡರು ಬರುತ್ತಾರೆ. ಕೈಕಾಲು ತೊಳೆದು ಒಳಬಂದವರಿಗೆ ಸುಗುಣಳ ತಾಯಿ ಬಂದಿರುವವರ ಬಗ್ಗೆ ಹೇಳಿದಾಗ ಮಗಳು ಹೇಳಿ ಹೋದ ಮಾತು ನೆನಪಾಗಿತ್ತು. ಗ್ರಂಥ್ ಎದ್ದು ನಿಂತು ಗೌರವ ಸೂಚಿಸಿದೊಡನೆ ಕೂತ್ಕೊಳ್ಳಿ ಎಂದವರು ಸಂದಾಗಿದ್ದೀರಾ ಎಂದೆಲ್ಲ ಕ್ಷೇಮ ವಿಚಾರಿಸಿದ್ದರು. ನಿಮಗೆ ಅಭ್ಯಂತರವಿಲ್ಲ ಎಂದಾದರೆ ಹಿಂದೆ ತೋಟ ಐತೆ, ಅಲ್ಲಿ ಮಾತಾಡನ್ವೇ? ಗ್ರಂಥ್ ಸರಿ ಎಂದು ಎದ್ದು ನಿಂತಿದ್ದ. ಗೌಡರು ರೂಮಿಗೆ ಹೋಗಿ ಮಗಳು ಕೊಟ್ಟ ವಸ್ತುವನ್ನು ಬೀರುವಿನಿಂದ ತೆಗೆದು ಕೈಯಲ್ಲಿ ಹಿಡಿದು ಗ್ರಂಥ್ನೊಂದಿಗೆ ನಡೆದಿದ್ದರು. ತಗೊಳಪ್ಪ ಇದನ್ನ, ನನ್ನ ಮಗಳು ನಿಂಗೆ ಕೊಡೋಕೇಳಿಳು ಎಂದವರು ಅವನ ಕೈಯಲ್ಲಿ ಇಟ್ಟು ಹೆಗಲ ಮೇಲಿದ್ದ ಟವಲ್ನಿಂದ ಕಣ್ಣು ಒರೆಸಿಕೊಳ್ಳುತ್ತಾರೆ. ಇದನ್ನ ತಗೊಂಡೋಗಿ ಪೊಲೀಸ್ ಕೊಟ್ಮ್ಯಾಕೆ ಅವನೇನೋ ತಪ್ಪಿಗೆ ಶಿಕ್ಷೆ ಅನುಭವಿಸ್ತಾನೆ, ಆದರೆ ನನ್ನ ಕಂದ ಏನು ತಪ್ಪು ಮಾಡದೆ ಪ್ರಪಂಚದ ಎದುರಿಗೆ ಗಂಡ ಬಿಟ್ಟವಳು ಅನಿಸಿಕೊಳ್ಳುತ್ತೆ. ಅದಕ್ಕೆ ಪ್ರಪಂಚ ಜ್ಞಾನ ಬರೋ ಮುಂಚೆಯೇ ಮದುವೆ ಮಾಡಿವು. ಈಗ ಅದಕ್ಕಿನ್ನೂ ಮೂವತ್ತು ವರ್ಷ. ಈಟು ಬೇಗ ಅವಳ ಪಾಲಿಗೆ ಗಂಡ ಇಲ್ಲ, ದ್ಯಾವ್ರು ಮಕ್ಕಳ ಭಾಗ್ಯನೂ ಕೊಡಲಿಲ್ಲ ಎಂದವರ ನೋವು ಗ್ರಂಥ್ಗೆ ಅರ್ಥವಾಗಿತ್ತು. ಸಮಾಧಾನ ಮಾಡ್ಕೊಳ್ಳಿ ಗೌಡ್ರೆ, ಸುಗುಣಕ್ಕ ನರಸಿಂಹನಿಂದ ಅನುಭವಿಸ್ತಿರೋ ನೋವಿಗೆ ಅಂತ್ಯ ಕಾಣ್ತಿದೆ ಅನ್ನೋದನ್ನ ಮರೆತು ಬಿಟ್ರಲ್ಲ. ಜನರ ಬಾಯಿಗೆ ಸಿಗಬಾರದೆಂಬ ಒಂದೇ ಕಾರಣಕ್ಕೆ ಆಕೆ ಎಲ್ಲವನ್ನು ಸಹಿಸಿ ತನ್ನ ನೋವನ್ನೆಲ್ಲ ನುಂಗಿ ಪ್ರತಿ ಕ್ಷಣ ಆ ಮನೆಯಲ್ಲಿ ನರಕ ಅನುಭವಿಸ್ತಿರೋದು ನಿಮಗೆ ತಿಳಿಯದ ವಿಷಯವೇನಲ್ಲ. ನೀವು ನಿಮ್ಮ ಮಗಳನ್ನು ಗಮನಿಸಿರಬಹುದೇನೋ, ಆಕೆಗೆ ಬದುಕಿರುವುದೇ ಶಾಪ ಎನ್ನುವಂಥ ಪರಿಸ್ಥಿತಿ ಇದೆ. ಒಂದು ಪ್ರಶ್ನೆ ಕೇಳ್ತೀನಿ, ನಿಮಗೆ ನಿಮ್ಮ ಮಗಳು ಜೀವಂತವಾಗಿ ನಿಮ್ಮ ಕಣ್ಣೆದುರು ನಗುತ್ತಾ ಇರೋದು ಮುಖ್ಯನಾ, ಅಥವಾ ಜನರನ್ನು ಮೆಚ್ಚಿಸೋಕೆ ಆಕೆ ಪ್ರತಿ ಕ್ಷಣ ನರಳುತ್ತಾ ನರಸಿಂಹನೊಂದಿಗೆ ಇರೋದೇ ಸರಿ ಅಂತ ನೀವು ಹೇಳೋದಾದರೆ ನನ್ನ ಕೈಯಲ್ಲಿರೋ ಈ ಸಾಕ್ಷಿನ ಇದೇ ಮಣ್ಣಲ್ಲಿ ಮುಚ್ಚಿ ಹೋಗ್ತೀನಿ. ಆದರೆ ನಿಮ್ಮ ಮಗಳ ಸುಖ ಸಂತೋಷ ಇದೇ ಮಣ್ಣಲ್ಲಿ ಮುಚ್ಚಿ ಹೋಗುತ್ತೆ ಅನ್ನೋ ಅರಿವು ನಿಮಗಿರಲಿ ದಿಟ್ಟತನದಿ ನುಡಿದಿದ್ದ. ಗೌಡರು ಕಣ್ಣು ಮುಚ್ಚಿ ತೆರೆದವರು, ಜನರನ್ನ ಮೆಚ್ಚಿಸುವ ಕರ್ಮ ನನಗೆ ಬೇಡಪ್ಪ. ಹೇಗಿದ್ರೂ ಆಡಿಕೊಳ್ಳೋ ಜನರಿದ್ದಾರೆ. ನನಗೆ ನನ್ನ ಮಗಳ ಜೀವನವೇ ಮುಖ್ಯ. ಅವಳು ಸುರಕ್ಷಿತವಾಗಿ ನನ್ನ ಮನೆಗೆ ಬಂದ್ರೆ ನನಗಷ್ಟೇ ಸಾಕು ಎಂದಿದ್ದರು. ಗ್ರಂಥ್ಗೆ ಖುಷಿಯಾಗಿತ್ತು ಅವರ ನಿರ್ಧಾರದ ಬಗ್ಗೆ. ಗೌಡರೇ ಒಂದು ಮಾತು, ಎಷ್ಟೋ ಜನ ಗಂಡ ಸತ್ತವರು, ಗಂಡ ಇದ್ದು ಎರಡನೇ ಮದುವೆಯಾಗುವವರು ಇದ್ದಾರೆ. ನೀವ್ಯಾಕೆ ಸುಗುಣಕ್ಕನಿಗೆ ಇನ್ನೊಂದು ಮದುವೆ ಮಾಡಬಾರ್ದು? ಒಂದು ವೇಳೆ ಅಕ್ಕನ ಹಣೆಯಲ್ಲಿ ಒಳ್ಳೆಯದು ಬರೆದಿದ್ದು ಯೋಗ್ಯ ಗಂಡು ಸಿಕ್ಕಿ ಅವರ ಮದುವೆ ಮಾಡಿದ್ರೆ ನಂತರ ನರಸಿಂಹನಿಗೆ ಏನೋ ಸಮಸ್ಯೆ ಇದ್ದು ಆಗದ ಮಗು ಎರಡನೇ ಮದುವೆಯ ನಂತರ ಸುಗುಣಕ್ಕನಿಗೆ ಆಗಬಹುದಲ್ಲ? ಯೋಚನೆ ಮಾಡಿ ಗೌಡ್ರೆ, ಬದುಕು ತುಂಬ ಚಿಕ್ಕದು. ಕೆಟ್ಟದ್ದನ್ನ ಮರೆತು ಹೊಸದನ್ನ ಬರಮಾಡಿಕೊಳ್ಳಬೇಕು ಅಲ್ವಾ? ಅವರ ಜೀವನವನ್ನ ಹೊಸದಾಗಿ ಸುಂದರವಾಗಿ ರೂಪಿಸುವ ಅವಕಾಶ ನಿಮಗಿದೆ ಎಂದಿದ್ದ. ಗೌಡರ ಹಾಳಾದ ತಲೆಗೆ ಇದು ಇಷ್ಟು ಸಮಯ ಹೊಳೆದೇ ಇರಲಿಲ್ಲ. ಗ್ರಂಥ್ ಹೇಳಿದ್ದು ಕೇಳಿ ಮದುವೆಯೇ ನಡೆದಷ್ಟು ಸಂತಸಪಟ್ಟರು. ಹೌದು, ನನ್ನ ಮಗಳಿಗೇನು ಕಡಿಮೆಯಾಗಿದೆ? ಲಕ್ಷಣವಾಗಿದ್ದಾಳೆ. ಮನೆ ಅಳಿಯನಾಗುವಂಥ ಯೋಗ್ಯ ವರ ಸಿಕ್ಕರೆ ನನ್ನ ಬಾ ಮಗಳ ಬಾಳು ಹಸನಾಗುತ್ತದೆ. ಅದೇ ನೆಮ್ಮದಿಯಲ್ಲಿ ಮೊಮ್ಮಕ್ಕಳನ್ನು ಕಂಡು ನಾವೂ ಕಣ್ಣ ಮುಚ್ಚಬಹುದು. ಗ್ರಂಥ್ನ ಮೈದಡವಿ ಧನ್ಯವಾದ ಕಣಪ್ಪ, ನೀನು ಅಕ್ಕ ಅಂತ ಬರೀ ಮಾ ಬಾಯಿ ಮಾತಿಗೆ ಕರೆಯೋದಿಲ್ಲ, ಅವಳ ಜೀವನ ರೂಪಿಸುವ ಮಾತಾಡಿದೆ ಎಂದವರು ಖುಷಿಯಿಂದ ಮನೆಗೆ ಕರೆದುಕೊಂಡು ಬರುತ್ತಾರೆ. ಗೌಡರ ಅಣತಿಯಂತೆ ಪಾಯಸದ ಊಟ ತಯಾರಾಗಿತ್ತು. ಗ್ರಂಥ್ ಅಲ್ಲಿಯೇ ಊಟ ಮುಗಿಸಿ ಮುಖಕ್ಕೆ ಮಾಸ್ಕ್, ಅದರ ಮೇಲೆ ಹೆಲ್ಮೆಟ್ ಧರಿಸಿ ಹೊರಟಿದ್ದ. ನರಸಿಂಹನ ಕಡೆಯವರಿಗೆ ಸ್ವಲ್ಪ ಸುಳಿವು ಸಿಕ್ಕರೂ ಅಪಾಯ ಬೆನ್ನತ್ತಿದಂತೆಯೇ ಸರಿ. ನಿಶು ಬೆಳಿಗ್ಗೆಯಿಂದ ಒಂದು ತುತ್ತು ಊಟ ಮಾಡದೆ ಶತಪಥ ತಿರುಗುತ್ತಿದ್ದಳು. ಆಗಾಗ ಮನೆಯ ಗೇಟ್ನತ್ತ ಕಣ್ಣಾಯಿಸುವುದು, ಫೋನ್ ನೋಡುವುದು ನಡೆದೇ ಇತ್ತು. ಹಿತ್ತಲಿಂದ ಕಾಲ್ ಮಾಡಿದರೆ ಸ್ವಿಚ್ ಆಫ್ ಬರುತ್ತಿತ್ತು. ಸಂಜೆಯಾಗುತ್ತಲೇ ಸುಸ್ತಿನಿಂದ ಹೈರಾಣಾದವಳು ಒಂದೆಡೆ ಸುಮ್ಮನೆ ಕೂರುತ್ತಾಳೆ. ಸಮಯ ಒಂಬತ್ತು ಗಂಟೆಯಾಗಿತ್ತು. ಗ್ರಂಥ್ ಕಾಲಿಂಗ್ ಬೆಲ್ ಸದ್ದು ಮಾಡದೆ ತನ್ನ ಬಳಿಯಿದ್ದ ಕೀಯಿಂದ ಮನೆ ಬಾಗಿಲು ತೆರೆದು ಒಳಗೆ ಬಂದಿದ್ದ. ಸೋಫಾಗೆ ಒರಗಿ ನಿದ್ದೆ ಹೋಗಿದ್ದವಳ ಕಂಡು ಎಚ್ಚರಿಸಿದ್ದ. ಪಟ್ಟನೆ ಕಣ್ಣು ತೆರೆದವಳು ಗ್ರಂಥ್ನನ್ನು ಕಂಡು ಕಣ್ಣುಜ್ಜಿಕೊಂಡು ನೋಡಿದ್ದಳು. ಮತ್ತೆ ಮೂತಿ ಉಬ್ಬಿಸಿ ಎದ್ದು ಹೊರಟವಳ ಕೈ ಹಿಡಿದು ನಿಲ್ಲಿಸಿ ಇಲ್ಲಿ ಯಾಕೆ ಮಲಗಿದ್ದೆ ಎಂದಿದ್ದ. ನಾನು ನಿನ್ನ ಜೊತೆ ಮಾತಾಡಲ್ಲ. ಮನೆಯಲ್ಲಿ ಒಬ್ಬಳು ಇರ್ತಾಳೆ, ಎಷ್ಟು ಹೆದರಿದ್ದಾಳೋ. ಅಟ್ಲೀಸ್ಟ್ ಒಂದು ಕಾಲ್ ಮಾಡೋಣ, ಸೇಫ್ ಆಗಿದ್ದೀನಿ ಅಂತ ಹೇಳೋಣ ಅನ್ನೋ ಜವಾಬ್ದಾರಿ ಇಲ್ಲದೆ ಇರೋರತ್ರ ಮಾತಾಡಿ ಏನು ಪ್ರಯೋಜನ ಎಂದವಳು ಕೊನೆ ಕೊನೆಗೆ ಅಳಲು ಶುರು ಮಾಡಿದ್ದಳು. ಛ್, I am sorry, ನಾನು ಹೇಳಿದ್ದೆ ಅಲ್ವಾ ಸೇಫ್ ಆಗಿರ್ತೀನಿ ಅಂತ ಎಂದವ ಅವಳ ಸಮೀಪ ಬಂದೊಡನೆ ಎದೆಗೊರಗಿದವಳ ಅಳು ಜೋರಾಗಿತ್ತು. ಸಾರಿ ಮಾ, ಹೇಳುದ್ನಲ್ಲ ನಾನು ಬೆಳಗ್ಗಿನಿಂದ ಏನೂ ತಿಂದಿಲ್ಲ, ಹಸಿವಾಗ್ತಿದೆ ಎಂದಿದ್ದಳು ಮುಸಿ ಮುಸಿ ಮಾಡುತ್ತಾ. ಹುಬ್ಬುಗಳ ಗಂಟಿಕ್ಕಿ ಇತ್ತೀಚೆಗೆ ನಿನಗೆ ಉಪವಾಸ ಇರೋ ಕಾಯಿಲೆ ಶುರುವಾಗಿದೆ ಸಿಡುಕಿದ್ದ. ಇರು ಊಟ ಬಡಿಸಿಕೊಂಡು ಬರ್ತೀನಿ ಹೋಗುತ್ತಿದ್ದವನ ತಡೆದಿದ್ದಳು. ಇವಾಗ ನೀನು ತಿನ್ಬೇಕು ಅಷ್ಟೆ, ಬೇಡ ಅಂದರೆ ಪರಿಣಾಮ ಸರಿಗಿರೋದಿಲ್ಲ. ಅಯ್ಯೋ ಹಸಿವಾಗಿದೆ ಊಟ ಮಾಡ್ತೀನಿ, ಆದರೆ ಕಿಚನಲ್ಲಿ ಏನೂ ಊಟ ಇಲ್ಲ, ನಾನು ಬೆಳಗ್ಗಿನಿಂದ ಅಡುಗೆನೇ ಮಾಡಿಲ್ಲ ತಲೆ ಮೇಲೆ ಕೈ ಒತ್ತಿದ್ದ. ಉಫ್ ನೀನಂತೂ ಇಂಪಾಸಿಬಲ್. ಸರಿ ಇವಾಗ ಅಡುಗೆ ಮಾಡೋಕೆ ಆಗಲ್ಲ, ನನಗೂ ಸುಸ್ತಾಗಿದೆ, ಏನಾದರೂ ಆರ್ಡರ್ ಮಾಡ್ತೀನಿ. ಮತ್ತೆ ಪನ್ನೀರ್ ಬಿರಿಯಾನಿ ಇರಲಿ, ಹಾಗೆ ಏನಾದರೂ ಸ್ವೀಟ್ ಆರ್ಡರ್ ಮಾಡಿ ಎಂದಿದ್ದಳು ಹಲ್ಲು ಕಿರಿದು. ನಗುತ್ತಾ ಸರಿ ಎಂದವ ಅವಳು ಹೇಳಿದ್ದೇ ಆರ್ಡರ್ ಮಾಡಿ ಜೊತೆಗೆ gulab jamun with ice cream order ಮಾಡಿದ್ದ. ಇಪ್ಪತ್ತು ನಿಮಿಷದಲ್ಲಿ ಊಟ ಬಂದಿತ್ತು. ಇಬ್ಬರು ತಿಂದು ಮುಗಿಸಿ ಪರಸ್ಪರ ಶುಭರಾತ್ರಿ ಹೇಳಿಕೊಂಡು ಮಲಗಲು ಹೋಗಿದ್ದರು. ಮುಂದುವರೆಯುವುದು.